ಅಲ್ಲೇ ಓಡ್ದಂಗೆ.
ನಾವಿಲ್ಲಿ ದೇವ್ರಿಗೆ ಹೋಗಿ ಹೊರಗೆ ನನಗೆ ಸ್ವಲ್ಪ ಪ್ಯಾರಲೈಸಿಸ್ ಆಗಿತ್ತು. ಆ ಪ್ಯಾರಲೈಸ್ ಟ್ರೀಟ್ಮೆಂಟ್ ಪ್ರತಿ ವರ್ಷ ನಾವು ಇಂಜೆಕ್ಷನ್ ತೊಗೊಂಡು ಹೋಗ್ತೀವಿ. ಆ ಇಂಜೆಕ್ಷನ್ ಸಲುವಾಗಿ ಅವ್ರಿಗೆ ಬಂದಿದ್ದು ನಾವು ಇಂಜೆಕ್ಷನ್ ಚೆಕಪ್ ಮಾಡಿ ಇಂಜೆಕ್ಷನ್ ನಾವು ತೊಗೊಂಡು, ಇನ್ನು ಮಿಸ್ಸಸ್ ತೊಗೊಂಡ್ರು. ಅದರ ನಂತರ ನನ್ನ ಮಗಳಿಗೆ ಮತ್ತು ನಮ್ಮ ಹಳೆಯ ಅವರಿಬ್ಬರಿಗೆ ಡಾಕ್ಟ್ರಿಗೆ ಕನ್ಸಲ್ಟ್ ಮಾಡಿದ್ವಿ ಅಲ್ಲಿ. ಕನ್ಸಲ್ಟ್ ಮಾಡಿದ್ಮೇಲೆ ಅವರೆಲ್ಲರೂ ಪ್ರತಿಯೊಂದು ರೀತಿಯಿಂದ ಅವ್ರು ಹೇಳಿದ್ರು ಡಾಕ್ಟರು. ಅವ್ರಿಗೆ ಸ್ವಲ್ಪ ನಮ್ಮ ಮಗಳಿಗೆ ಸ್ವಲ್ಪ ಬ್ಯಾಕ್ ಪೇನ್, ಸ್ವಲ್ಪ ಕಾಲಿನ ತ್ರಾಸ ಆಗ್ತಿತ್ತು. ಆಗ್ಲಿಂದ ಅವರು ಡಾಕ್ಟರ್ ಅಂದ್ರೆ ಅವ್ರದ್ದು ಇಂಜೆಕ್ಷನ್ ತೊಗೋರಿ, ಸರಿ ಆಗ್ತಂತ ಮಾತ್ರ. ಅದ್ರ ಮುಂಚೆ ನಾ ಈ ಕಡೆ ಇಂಜೆಕ್ಷನ್ ಸಲ ಬಂದಿದ್ದೆ.
ಎಲ್ಲಿಂದ ಬಂದಿದ್ದೀರಿ?
ಡಾಕ್ಟರ್ ಕಡೆ ಟ್ರೀಟ್ಮೆಂಟ್ ಮಾಡ್ಕೊಂಡು ಇಂಜೆಕ್ಷನ್ ತೊಗೊಂಡು ಬಾಜು ಕೊಡ್ತಿದ್ವಿ ನಾವು.
ನೀವು ಎಲ್ಲಿಂದ ಬಂದಿದ್ದೀರಿ?
ನಾವು ಸೊಲ್ಲಾಪುರದಿಂದ, ಮಹಾರಾಷ್ಟ್ರದಿಂದ ಬಂದಿದ್ದೆವು. ಗುಡಿ ದೇವರ ಗುಡಿಗೆ ಸಲ ಬಂದಿದ್ವಿ. ನಮ್ಮ ಮಗಳವರು ಹೇಳಿಕೆ ಮಾಡ್ಕೊಂಡಿದ್ರು, ನಾವು 2 ವರ್ಷ ಹಿಂದೆ ನಂಗೆ ತ್ರಾಸಾಗಿದ್ದೆ ಅಂತ.
ಎಲ್ಲಿ
ಇಲ್ಲಿ ಕಾಮಾಕ್ಷಿ ಶಿರೋಡಕ್ಕೆ ಹೋಗಂತ ಬಂದಿದ್ವಿ.
ಹಾಂ.
ಅದರ ಮುಂಚೆ ಅಲ್ಲಿ ಹೋಗೋಕ್ಕಿಂತ ಮುಂಚೆ ನಾವು ಇಲ್ಲಿ ದೇವ್ರಿಗೆ ಬಂದ್ವಿ. ಇದು ದವಾಖಾನೆ ಬಗ್ಗೆ ಪ್ರೊಸೀಜರ್.
ದವಾಖಾನೆ, ಯಾವ ದವಾಖಾನೆ?
ಅದು ಗೋಪ್ಸುಟ್ಟದಲ್ಲಿ ಪ್ಯಾರಲೈಸಿಸ್ ದವಾಖಾನೆ ಅದಾವೆ, ಸೆಂಟ್ ಮೇರಿ ಅಂತ ಅಲ್ಲಿ.
ಹಾಂ ಹಾಂ ಅಲ್ಲಿ ಇವತ್ತೇ ಬಂದಿದ್ದು,
ಅಲ್ಲಿ ಇವತ್ತೇ ಬಂದಿದ್ರ ನೀವು?
ಹಾಂ,
ಇವತ್ತೇ ಬಂದಿದ್ದೆ ಇವತ್ತು.
ಇವತ್ತೇ ಬಂದಿದ್ದು.
ಇವತ್ತು ಮಧ್ಯಾಹ್ನದ 3 ಸುಮಾರು ಬಂದಿದ್ದೀವಿ ಅಲ್ಲಿ.
ಏನು ಮಾಡಿದ್ರು ಫಸ್ಟ್ ಬಂದಾಗ?
ಹಾಂ, ಇಲ್ಲ, ನಮ್ದು ನಾ ತೋರಿಸ್ಕೊಂಡಿಲ್ಲ ಅಂತ ನಮ್ಮ ಮಗಳೇ ಅಂದ್ರೆ ನಾವು ತೋರಿಸ್ಕೊತೀವಿ ಅಂದ್ರೆ ಅವ್ರಿಗೆ ನಮ್ಮ ಮಗಳಿಗೆ ತೋರಿಸ್ಕೊಂಡ್ವಿ.
ಬಂದಾಗ ಏನು ಮಾಡಿದ್ರು ಅವ್ರು ಫಸ್ಟ್?
ಅವ್ರ ನಮ್ಮ ಮಗಳಿಗೆ ಸ್ವಲ್ಪ ಪೇನ್, ಬ್ಯಾಕ್ ಪೇನ್ ಮತ್ತು ಲೆಗ್ಗಿನ ಪೇನ್, ಮೇಲೆ ಮೇಲೆ ತ್ರಾಸ ಆಗುತ್ತೆ.
ಹಾಂ
ಅವ್ರದ್ದು ಸ್ವಲ್ಪ ಟ್ರೀಟ್ಮೆಂಟ್, BP ಗಿಪಿ ಶುಗರ್ ಚೆಕ್ ಮಾಡ್ಕೊಂಡಿದ್ರು ಅವರು.
ಹಾಂ
ಅದರ ನಂತರ ಅವರು ಡಾಕ್ಟರ್ ಅವರು ಇಂಜೆಕ್ಷನ್ ಮಾಡ್ಕೋತಂದ್ರು, ಏನೋ ಗೊತ್ತಿಲ್ಲ. ನಾ ಇಂಜೆಕ್ಷನ್ ತೊಗೊಂಡು ಕೂತಿದ್ದೆ.
ಹಾಂ ನೀವು ಇಂಜೆಕ್ಷನ್ ತೊಗೊಂಡಿದ್ರಿ, ನಿಮ್ಗೇನಾಗಿಲ್ಲ? ಆರಾಮಿದೆ?
ನನಗೇನಾಗಿಲ್ಲ. ಅದರ ನಂತರ ಅವರು ಟ್ರೀಟ್ಮೆಂಟ್ ಗಿಟ್ಮೆಂಟ್ ಇಂಜೆಕ್ಷನ್ ತೊಗೊಂಡು ನನ್ನ ಮಗಳು ಕಂಡು, ಪಪ್ಪ ನನ್ನ ಕೈ ಹಿಡಿದ್ರೆ ನಂಗೆ ಇಂಜೆಕ್ಷನ್ ಅಂಜಿಕೆ ಬರ್ತಾ ಅಂತಂದರು.
ಹಾಂ,
ಅಂಜಿಕೆ ಬರ್ತಾ ಅಂದಮೇಲೆ ನಂಗೆ ಇಂಜೆಕ್ಷನ್ ತೊಗೊಂಡು ಎರಡು ಸ್ಟೆಪ್ ಮುಂದೆ ಬರ್ಪುಸ ತಳಗೆ ಕೊಲಾಪ್ಸ್ ಆಗಿಬಿಟ್ರು ಅವರು.
ಅವಾಗಲೇ
ಇಂಜೆಕ್ಷನ್ ತೊಗೊಂಡು ಎರಡನೇ ಸ್ಟೆಪ್ನಲ್ಲಿ.
ಎರಡೇ ಸ್ಟೆಪ್ ಚೇರ್ದಿಂದ ಎದ್ದಕ್ಸಿಂದ ಮುಂದೆ ಬರ್ಲಾಕ ಬಂತಿದ್ದೆ, ಅಲ್ಲೇ ಕೊಲಾಪ್ಸ್ ಆಗ್ಬಿಟ್ರು.
ಮಗಳ ಹೆಸರೇನು?
ಹ್ಞೂ ಹ್ಞೂ
ಮಗಳ ಸ್ವಪ್ನ ಕೇಶವ, ಸ್ವಪ್ನ ಅಕ್ಷಯ ರಾಯ್ಕರ್.
ಎಷ್ಟು ವರ್ಷ?
ಆಕೆ 31, 32 ಇರ್ಬೇಕು ಸರ್.
ಮೊದಲಿಂದ ತೊಗೊಳ್ತಿದ್ರು ಅವ್ರ ಹತ್ರ ಇಂಜೆಕ್ಷನ್ ಅವರು?
ಇಲ್ಲ, ಇಲ್ಲಿ ಫಸ್ಟ್ ಟೈಮ್ ತೊಗೊಂಬಂದಿದ್ರು.
ಫಸ್ಟ್ ಟೈಮ್.
ಅಲ್ಲೂ ಡಾಕ್ಟ್ರ್ ಟ್ರೀಟ್ಮೆಂಟ್ ಅಂದ್ರೆ ಫ್ಯಾಮಿಲಿ ಇರಬೇಕು, ನಮ್ಗೆ ಅಷ್ಟು ಗೊತ್ತಿಲ್ಲ.
ಹಾಂ ಹಾಂ ಅಲ್ಲ,
ಹಾಂ,
ಅದು ಅವರು ಆರಾಮಿದ್ದವರಾಗಿದ್ದರು, ಏನು ತೊಂದರೆ ಇಲ್ಲ.
ಎಲ್ಲ ಆರಾಮ್ ಚಲೋನೇ ಇದ್ರು ಅವರು.
ಹಾಂ, ಮದುವೆ ಎಲ್ಲ ಆಗಿದೆ?
ಮದುವೆ ಆಗಿ ಒಂದು 3 ವರ್ಷದ ಕೂಸಿದೆ.
ಹೌದಾ?
ಅವರು ಚಾರ್ಟೆಡ್ ಅಕೌಂಟೆಂಟ್ ಮಗಳು, CS ಆಗಿದೆ ಆಲ್ರೆಡಿ.
ಯಾರು? ಹೌದಾ?
ಮಗಳು ಚಾರ್ಟರ್ಡ್ ಅಕೌಂಟೆಂಟ್ ಅವರು.
ಹಾಂ, ಅದು ಅವ್ರು ಬರ್ದ ಈ ಸದ್ಯ ಮತ್ತು ಆಫೀಸ್ ಮಾಡೋಕೆ ಕಾಮನ್ ಲೈಸೆನ್ಸ್ ಗಿಸೆನ್ಸ್ ಎಲ್ಲ ತಗೊಂಬಂದ.
ಅಳಿಯ ಏನು ಮಾಡ್ತಾನೆ?
ಅವರು ಗೋಲ್ಡ್ ಸ್ಮಿತ್ ಶಾಪ್ ಇದೆ ಕೊಪ್ಪಳದಲ್ಲಿ.
ಎಲ್ಲಿ? ಕೊಪ್ಪಳದಲ್ಲಿ. ಇವರು ಇರೋದು ಕೊಪ್ಪಳ ಆಗಿತ್ತು.
ಕೊಪ್ಪಳದಲ್ಲಿ.
ಅವರು ಕೊಪ್ಪಳದಿಂದ ಬಂದಿದ್ರು, ಇವರು
ಹಾಂ,
ಅವ್ರು ಕೊಪ್ಪಳದಿಂದ ಬಂದಿದ್ರೆ, ಅವ್ರು
ಕೊಪ್ಪಳದಿಂದ.
ನಾನು ಮುಂಜಾನೆ ನಾವು ಇವತ್ತು ರಾತ್ರಿಯಲ್ಲಿ ಸೋಲಾಪುರದಲ್ಲಿ ಟ್ರೈನಿಗೆ ಕೂತಿದ್ವಿ.
ಸೊಲ್ಲಾಪುರದಿಂದ ಬಂದಿದ್ರು.
ಇಲ್ಲಿ ಮುಂಜಾನೆ 7:15 ಗದಗ ಇಳಿದ್ವಿ. ಗದಗ ನಮ್ಗೆ ರಿಸೀವ್ ಮಾಡ್ಕೊಂಡು ಕಾಮಾಕ್ಷಿ ಶಿರೋಡ ದೇವಸ್ಥಾನಕ್ಕೆ ಹೊಂಟಿದ್ವಿ. ಹೇಳಿಕೆ ತೊಗೊಂಡಿದ್ರು ನನಗೆ. ನಂಗೆ 2 ವರ್ಷದಿಂದ ಆರಾಮಿಲ್ಲ. ಅಲ್ಲಿ ಹೇಳ್ಕೆ ಮುಗ್ಸೋಣ ಅಂತ ಬಂದು ಕರ್ಕೊಂಡು ಬಂದಿರೋ ಅವರು.
ಸ್ವಪ್ನ ಅಕ್ಷಯ ರಾಯ್ಕರ್ ಅಂತ ಹೇಳಿ ಕೊಪ್ಪಳದಿಂದ ಇವತ್ತು ಕಾರವಾರ ತಾಲೂಕಿನ ಹಳಗಾ ಗ್ರಾಮದ ಒಂದು ಸೆಂಟ್ ಮೇರಿ ಪ್ಯಾರಲೈಸಿಸ್ ಹಾಸ್ಪಿಟ್ಲಿಗೆ ಬಂದಿದ್ದಾರೆ. ಅವರು ಏನು ಸ್ವಪ್ನ ಇದ್ದಾಳೆ, ಸ್ವಪ್ನ ತಂದೆಯವರಿಗೆ ಪ್ಯಾರಲೈಸ್ ಆಗಿತ್ತು ಅಂತ ಹೇಳಿ 2 ವರ್ಷ ಹಿಂದೆ ಅವರು ಬಂದು ಒಂದು ಇಂಜೆಕ್ಷನ್ ಎಲ್ಲ ತಗೊಂಡಿದ್ರು. ಅವರು ವರ್ಷ ಒಂದ್ಸಲ ಬಂದು ಇಂಜೆಕ್ಷನ್ ತಗೊಳ್ತಾರೆ. ಹಾಗೆ ಅವರು ಕಾಮಾಕ್ಷಿ ಟೆಂಪಲ್ಗೆ ಹರಕೆ ಹೊತ್ತದನ್ನು ತೀರಿಸಲಿ ಸಲುವಾಗಿ ಬಂದಿದ್ರು. ಬಂದಾಗ ಆಸ್ಪತ್ರೆಗೆ ಹೋದರು. ಆಸ್ಪತ್ರೆಗೆ ಹೋಗಿ ಯಾವ ಆಸ್ಪತ್ರೆಗೆ ಅಂತ ಹೇಳಿದ್ರೆ ಹಳಗ ಸೆಂಟ್ ಮ್ಯಾರಿ ಏನು ಪ್ಯಾರಲೈಸಿಸ್ ಹಾಸ್ಪಿಟ್ಲ್ ಇದೆ ಅಲ್ಲಿ ಹೋದರು. ಅಲ್ಲಿ ಹೋದಾಗ ಅವರೆಲ್ಲ ಇಂಜೆಕ್ಷನ್ ತೊಗೊಳ್ಬೇಕಾದ್ರೆ ಡಾಕ್ಟ್ರ್ ಏನು ಹೇಳಿದ್ರಂತೆ, ಇಲ್ಲ, ಆರಾಮಿದ್ದವರು ತೊಗೊಂಡ್ರೆ ಮುಂದೆ ಯಾವಾಗೂ ಈ ತೊಂದರೆ ಆಗೋದಿಲ್ಲ, ಮತ್ತು ಒಳ್ಳೆ ಇದು ಈ ಎಲ್ಲ ನರಕ್ಕೆಲ್ಲ ಒಳ್ಳೆ ತಾಕತ್ತು ಬರ್ತದೆ ಅಂತ ಹೇಳುವಂಥ ಒಂದು ಮಾತು ಹೇಳಿದಾಗ ಇಮಿಡಿಯೇಟಾಗಿ ತಾನು ತೊಗೊಳ್ತೇನೆ ಅಂಥೇಳಿ, ನನಗೆ ಯಾವಾಗಾದ್ರೂ ಒಂದು ಕಾಲು ನೋವು ಇವೆಲ್ಲ ಬರ್ತವೆ ಅಂಥೇಳಿ ಅವಳು ಇಂಜೆಕ್ಷನ್ ತೊಗೊಂಡಿದ್ದಾರೆ. ತೊಗೊಂಡ ಕ್ಷಣದಲ್ಲೇ ಅವಳು ಕುಸಿದು ಬಿದ್ದಿದ್ದಾಳೆ. ಕುಸಿದು ಬಿದ್ದಾಗ ಅವ್ರು ನೋಡಿದರೆ ಅವಳಿಗೆ ಶ್ವಾಸ ಯಾವುದು ಇರಲ್ಲ. ಇಮಿಡಿಯೇಟಾಗಿ ಅವ್ರು ಏನು ಮಾಡಿದ್ದಾರೆ, ಜಿಲ್ಲಾ ಆಸ್ಪತ್ರೆಗೆ ಇಲ್ಲಿ ಕಳಿಸಿದ್ದಾರೆ. ಇಲ್ಲಿ ಬಂದು ನೋಡಿದರೆ ಡಾಕ್ಟರ್ ಬ್ರಾಟ್ ಡೆಡ್ ಅಂತ ಹೇಳಿ ಡಿಕ್ಲೇರ್ ಮಾಡಿದ್ದಾರೆ. ಇದು ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಈ ಹಳಗ ಆಸ್ಪತ್ರೆಯಲ್ಲಿ ಯಾವ ಇಂಜೆಕ್ಷನ್ ಕೊಡ್ತಾರೆ, ಏನು ಕೊಡ್ತಾರೆ, ಅದರ ಪ್ರಿಸ್ಕ್ರಿಪ್ಷನ್ ಏನು ಯಾರಿಗೂ ಗೊತ್ತಿರೋದಿಲ್ಲ. ನಾನು ಈ ಹಿಂದೆ ಒಂದು 5-6 ತಿಂಗಳ ಹಿಂದೆ ಸಹಿತ ನಾನು ಲಿಖಿತವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಇದರ ಬಗ್ಗೆ ಕ್ರಮ ಆಗಬೇಕು ಅಂತ ಹೇಳಿ ಸಹಿತ ನಾನು ಒಂದು ದೂರನ್ನು ಕೊಟ್ಟಿದ್ದೆ. ಆ ದೂರ ಕೊಟ್ಟಾಗ DH officer ಎಲ್ಲ ಹೋಗಿ ಚೆಕ್ ಮಾಡಿ ಎಲ್ಲ ಸರಿಯಾಗಿದೆ ಅಂತ ಹೇಳುವಂಥದ್ದು ನನಗೆ ಲಿಖಿತವಾಗಿ ಹಿಂದಿನ ಇದು ಕೊಟ್ಟಿದ್ದಾರೆ, ಅವರು ಲಿಖಿತವಾಗಿ ಕೊಟ್ಟಿದ್ದಾರೆ. ಆದರೆ ಎಲ್ಲ ಸರಿ ಇದ್ದರೆ ಈ ಡೆತ್ ಯಾಕಾಗ್ತದೆ ಅಂತ ಹೇಳುವಂಥದ್ದು ಪ್ರಶ್ನೆ. ಇಂಥ ಸಾವುಗಳು ಬಹಳಷ್ಟು ಆಗಿದ್ದಾವೆ. ಹೊರಗಿನಿಂದ ಜನ ಬರ್ತಾರೆ, ನಮ್ಮ ಜಿಲ್ಲೆಯ ಹೊರಗಿನಿಂದ ಜನ ಬರ್ತಾರೆ, ಅಲ್ಲಿ ಇಂಥ ಔಷಧ ಕೊಡ್ತಾರೆ ಅಂತ ಹೇಳಿದರೆ ನನ್ನ ಪ್ರಶ್ನೆ ಇಷ್ಟೇ. ಒಂದು ಪ್ಯಾರಲೈಸ್ಗೆ ಇಲ್ಲಿ ನಮ್ಮ ಹೊರ ಜಿಲ್ಲೆಯಿಂದ ಹೊರ ರಾಜ್ಯದಿಂದ ಎಲ್ಲರೂ ಇಲ್ಲಿ ಬರ್ತಾರೆ. ಹಾಗಿರ್ಬೇಕಾದ್ರೆ ಇಲ್ಲಿ ಔಷಧ ಏನಾದರೂ ಚೆನ್ನಾಗಿ ಔಷಧ ಕೊಡ್ತಾರೆ ಅಂತ ಹೇಳಿದರೆ ಇಡೀ ರಾಜ್ಯದಲ್ಲಿ ಯಾಕೆ ಅದನ್ನು ಬಳಸ್ಕೊಳ್ಬಾರ್ದು ಅಂತ ಹೇಳೋದು ನನ್ನ ಪ್ರಶ್ನೆ ಆಗಿತ್ತು. ಈಗ ಸಾವಾಗ್ತಾ ಇದೆ, ಇದರ ಜವಾಬ್ದಾರಿ ಯಾರು ಹೊತ್ಕೊಳ್ತಾರೆ? ಈ ಒಂದು CA ಆದಂಥ ಒಬ್ಬ 32 ವರ್ಷದ ಯುವತಿ, ಒಳ್ಳೆ ಪ್ರತಿಭಾವಂತ ಯುವತಿ ಇವತ್ತು ಸಾವಿಗೀಡಾಗ್ತಾಳೆ ಅಂತ ಹೇಳಿದ್ರೆ ಇದಕ್ಕೆ ಜವಾಬ್ದಾರರು ಯಾರು?
ಬರುವುದಿಲ್ಲ.
ಜಿಲ್ಲಾಡಳಿತ ಜವಾಬ್ದಾರಿ ತಗೊಳ್ತದೆ ಏನು ಅಂತ ಹೇಳ್ಕೊಂಡು ನನ್ನ ಪ್ರಶ್ನೆ ಆಗಿದೆ ಇವತ್ತು.
ಸ್ವಪ್ನ ರಾಯ್ಕರ್ ಅಂತ ಮಹಿಳೆ ನಮ್ಮ ಕ್ಯಾಜುಯಾಲಿಟಿ ಈಗ ಸುಮಾರು 4:42ಕ್ಕೆ ಬಂದಿದ್ದರು. ಸೊ ಅವ್ರಿಗೆ ಬಂದಾಗ ಯಾವುದೂ ಕೂಡ ಜೀವದ್ದು ಲಕ್ಷಣ ಇರಲಿಲ್ಲ. ಅದಕ್ಕೆ ಬ್ರಾಡ್ ಡೆತ್ ಅಂತ ಹೇಳಿ ಸರ್ಟಿಫೈ ಮಾಡಿದ್ದಿರ್ತದೆ. ಅದು ಯಂಗ್ ಏಜಿದ ಕಾರಣ ಮತ್ತು ಅವರು ಬೇರೆ ಒಂದು ಹಾಸ್ಪಿಟ್ಲಲ್ಲಿ ಯಾವುದೋ ಒಂದು ಔಷಧಿ ತಗೊಂಡಿದ್ದ ಕಾರಣ ಅದ್ರ ನಂತರ ಆಯಿತು ಅಂತ ಹೇಳಿದ್ದಕ್ಕೆ MLC ಮಾಡಿದ್ದೇವೆ. ಮುಂದೆ ಅದಕ್ಕೆ ಸಂಬಂಧಪಟ್ಟಿದ್ದು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಏನು ಮಾಡಬೇಕು ಅದನ್ನು ಮಾಡಲಿಕ್ಕೆ ಅವರು ಅದನ್ನು ಸ್ವೀಕೃತಿ ತಗೊಂಡಿದ್ದಾರೆ. ಸೊ ಅಂತ ಹೇಳಿ ಮತ್ತು ಇದ್ರ ಬಗ್ಗೆ ಇನ್ನೂ ಮಾಹಿತಿ ನಮ್ಮ ಆಸ್ಪತ್ರೆಯ ಮುಖ್ಯ ಅಧಿಕಾರಿಗಳು ತಮಗೆ ತಿಳಿಸ್ತಾರೆ.
ಸರ್, ಸಾವಿಗೆ ಏನಾದ್ರು ಕಾರಣ?
ಅದು ಈ ಲೆವೆಲಲ್ಲಿ ಅದಕ್ಕೆ post mortem, MLC post mortem, autopsy report ನಂತರನೇ ಏನಂತ ಸ್ಪಷ್ಟವಾಗಿ ಹೇಳ್ಬೋದು.
ಹೆಂಡತಿ ಏನು ಇಂಜೆಕ್ಷನ್ ಸರ್?
ಮೇಲ್ನೋಟಕ್ಕೆ ಏನಾದ್ರು ಹೇಳ್ಬೋದಾ ಸರ್?
ಅದರದ್ದು ಡೀಟೇಲ್ಸ್ ಮಾಹಿತಿಗಳು ಯಾವುದು ಲಭ್ಯ ಇಲ್ಲ.
ಸರ್, ಇಲ್ಲಿ ಬಂದಮೇಲೆ ನೀವು ಟ್ರೀಟ್ಮೆಂಟಿಗೆ ಏನಾದರೂ ಟ್ರೈ ಮಾಡಿದ್ರಾ?
ಅದೇ ನಾವೆಲ್ಲ ನಮ್ಮ ಮೂರು ಜನ ಡಾಕ್ಟರ್ಸ್ಗಳು ಇಲ್ಲಿ ಇದ್ದರು, ಹಾರ್ಟ್ ಸ್ಪೆಷಲಿಸ್ಟ್ ಡಾಕ್ಟರ್ ಮತ್ತು ಎಲ್ಲರೂ ಇದ್ವಿ. ಸೊ ಬಂದಿದ್ದಾಗ ಅವ್ರದ್ದು ಆಲ್ರೆಡಿ ಬ್ರೈನ್ ಡೆತ್ ಆಗಿತ್ತು ಒಂದು. ಆದರೂ ಕೂಡ ಎಲ್ಲ ರೀತಿಯ ಪ್ರಯತ್ನ ಮಾಡಿದ್ವಿ, ಆದರೆ ಅದಕ್ಕೆ ಸ್ಪಂದಿಸಲಿಲ್ಲ ಅವರು. ಬ್ರಾಡ್ ಡೆತ್ ಬಂದಾಗ ಬ್ರಾಡ್ ಡೆತ್ ಇತ್ತು.
ಏನಂದ್ರು ಸರ್ ಫ್ಯಾಮಿಲಿ?
ಅದೇ ಅವ್ರಿಗೆ ಸ್ವಲ್ಪ ಅದೇ ಆ ವಿಷಯದ ಬಗ್ಗೆ ಸಡನ್ ಅನ್ಎಕ್ಸ್ಪೆಕ್ಟೆಡ್ ಅಲ್ಲ, ಯಂಗ್ ಏಜ್, ಸ್ವಲ್ಪ ಅವರು ದುಃಖಪಟ್ಟಿದ್ದಿದೆ.
ಇಲ್ಲ, ಇಂಜೆಕ್ಷನ್ ತಗೊಂಡಿದ್ದು ತಗೊಂಡ ನಂತರ ಈ ರೀತಿ ಎಫೆಕ್ಟ್.
ಅದೇ ಅದರದ್ದು ಕರೆಕ್ಟ್ ಕಾರಣ ಅಂದರೆ ಅದೇ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಂತರನೇ ಗೊತ್ತಾಗ್ಬೋದು ಕಾರಣ ಏನಂತ.
Thank you sir. ನಿಮ್ಮ ಹೆಸರು ಸರ್?
Doctor Roshan, casualty officer.